Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಜಾನ್ ಹಾಗೂ ಮಕ್ಕಳು ಮನೆಯಲ್ಲಿಲ್ಲ, ಹಾಗಾಗಿ ಇವತ್ತು ಬೆಳಗಿನಿಂದ ಹಿಡಿದು ಸಾಯಂಕಾಲ ತನಕ ಎಲ್ಲ ಕೆಲಸ ನಾನೇ ಮಾಡಬೇಕು. ಹಾಗೆ ಇವಾಗ ಬೆಳಗ್ಗಿದ್ದು ನೀರು ದೋಸೆ ಮಾಡಿ ಆಯಿತು. ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡಿದೆ. ಬ್ರೇಕ್ಫಾಸ್ಟ್ ಆಗಿ ನಾನು ಇವಾಗ ಹಾಲು ಕರೀಲಿಕ್ಕೆ ಬಂದೇನೆ. ಅದಕ್ಕಿಂತ ಮೊದಲು ದನದ ಕೊಟ್ಟಿಗೆನೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲದಿದ್ದರೆ ಯಾವಾಗಲೂ ಜಾನ್ ಅವರು ಕ್ಲೀನ್ ಮಾಡ್ತಾರೆ. ನಾನು ಸೆಗಣಿ ತೆಗೆದು ರೆಡಿ ಮಾಡಿ ಇಡ್ತೇನೆ, ಮತ್ತು ಅವರು ಬಂದು ತೊಳಿತಾರೆ, ಮತ್ತು ಹಾಲು ಕರೀದು. ಆದರೆ ಇವತ್ತೆಲ್ಲ ಕೆಲಸವನ್ನು ನಾನೇ ಮಾಡಬೇಕು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಸೆಗಣಿ ಎಲ್ಲ ತೆಗೆದಾಯಿತು. ಈ ಮಿಂಟು ನೋಡಿ ಎಷ್ಟು ಗಲೀಜು ಮಾಡಿ ಹಾಕಿದೆ ಅಂತೇಳಿ. ದನ ಕೂಡ ನೋಡಿ ತುಂಬಾ ಗಲೀಜು ಮಾಡಿ ಹಾಕಿದೆ. ಇವಾಗ ಸಗಣಿಯನ್ನೆಲ್ಲ ತೆಗೆದಾಯಿತು. ಇನ್ನು ನೀರು ಹಾಕಿ ಕ್ಲೀನ್ ಮಾಡೋದು. ಮೊದಲಿಗೆ ನಾನು ಮಿಂಟುವನ್ನು ಹೊರಗಡೆ ಕಟ್ತೇನೆ. ಮಿಂಟುವನ್ನು ಹೊರಗಡೆ ಕಟ್ಟಿ ಆಯಿತು. ಇನ್ನು ಹಟ್ಟಿಯನ್ನು ತೊಳೆದು ಮತ್ತೆ ಹಾಲು ಕರೆಯುವುದು.
ಇವಾಗ ಹಟ್ಟಿಯನ್ನು ಕ್ಲೀನ್ ಮಾಡಿ ಆಯಿತು. ಇನ್ನು ಹಿಂಡಿ ಇಡಬೇಕು. ಮಿಂಟು ಕರೀತಾ ಇದೆ. ಅದಕ್ಕೆ ಹೊರಗಡೆ ಕಟ್ಟಿದ್ದೇನಲ್ವ, ಹಿಂಡಿ ಇಡದೆ, ಹಾಗಾಗಿ ಕರೀತಾ ಇದೆ. ಇವಾಗ ಬೇಗನೆ ಹಿಂಡಿ ಇಡ್ತೇನೆ. ಇದು ಎಳ್ಳು ಹಿಂಡಿ ಮಿಕ್ಸ್ ಮಾಡೋದು. ಮಿಂಟುವಿಗೆ ಇದು ಕ್ಯಾಲ್ಶಿಯಂ. ಇವಾಗ ಮೊದಲಿಗೆ ಮಿಂಟುವಿಗೆ ಇಡ್ತೇನೆ. ತಿನ್ನು. ಎಲ್ಲ ರೆಡಿ ಮಾಡಿ ಇಡ್ತೇನೆ. ಇವಾಗ ಹಿಂಡಿಯನ್ನೆಲ್ಲ ರೆಡಿ ಮಾಡಿ ಆಯಿತು. ಇನ್ನು ಹಿಂಡಿ ಇಟ್ಟು ಹಾಲು ಕರೀತೇನೆ.
ಹಾಲು ಕರ್ದಾಯಿತು. ಇನ್ನು ಮಿಂಟುಗೆ ಸ್ವಲ್ಪ ನೀರಿಡ್ತೇನೆ, ಆಮೇಲೆ ಡೈರಿಗೆ ಹಾಲು ಹಾಕಿ ಬರ್ತೇನೆ. ಕುಡಿ. ಇದು ಜಾಸ್ತಿ ನೀರು ಕುಡಿಯೋದಿಲ್ಲ, ಅದಕ್ಕೆ ಸ್ವಲ್ಪ ನೀರು ಸಾಕಾಗ್ತದೆ. ನೋಡಿ, ಆಯಿತು, ಅಷ್ಟೇ ಕುಡಿಯೋದು ಅದು. ನೀರು ಕ್ಯಾನಲ್ಲಿ ತುಂಬಿಸಿ ಆಯಿತು. ಇನ್ನು ಬೇಗನೆ ಡೈರಿಗೆ ಹಾಕಿ ಬರ್ತೇನೆ. ಇವಾಗ ನಾನು ಡೈರಿಗೆ ಹೋಗ್ತಾ ಇದ್ದೇನೆ. ಡೈರಿಗೆ ಹೋಗಿ ಮತ್ತೆ ತೋಟಕ್ಕೆ ಹೋಗಿ ಹಾಳೆ ಕೂಡ ತರಬೇಕು. ಹಾಗೆ ಇವಾಗ ಬೇಗನೆ ಹೋಗ್ತಾ ಇದ್ದೇನೆ. ನೋಡಿ, ಈ ತೋಟಕ್ಕೆ ಬರುವಾಗ ತೋಟದಲ್ಲಿ ಕೂಡ ನವಿಲು ಹೋಗ್ತಾ ಇದೆ, ಓಡ್ತಾ ಇದೆ. ನನ್ನ ನೋಡಿ ಇವಾಗ ಓಡುದದು. ನೋಡಿ, ಎಲ್ಲ ಬುಡ ಅಡಿ ಮೇಲು ಮಾಡಿ ಹಾಕ್ತದೆ. ಇವತ್ತೇನು ಎರಡೇ ನವಿಲಿರುವುದು, ಇಲ್ಲದ್ರೆ ತುಂಬ ಇರ್ತದೆ ತೋಟದಲ್ಲಿ. ಹಾಗೆ ಇವಾಗ ನನ್ನನ್ನು ನೋಡಿ ಓಡ್ತಾ ಇದೆ. ನಾನಿನ್ನು ಬೇಗನೆ ಹಾಳೆಯನ್ನು ಕಡಿದು ಕೊಂಡೋಗ್ತೇನೆ. ನೋಡಿ, ಈ ಥರ ನಿನ್ನೆ ಬಿದ್ದ ಹಾಳೆ ಇದ್ದರೆ ಅದನ್ನು ಕಡಿದು ಕೊಂಡೋಗಿ ದನಕ್ಕೆ ಹಾಕೋದು. ಇವತ್ತು ಜಾಸ್ತಿ ಹಾಳೆ ಸಿಗಲಿಲ್ಲ, ಒಂದು 5 ಹಾಳೆ ಸಿಕ್ಕಿತ್ತು. ಹಾಗೆ ಇವಾಗ ಕಡ್ದಾಯಿತು, ಇನ್ನು ಮನೆಗೆ ಹೋಗ್ತೇನೆ. ಹಾಲು ಕರೆದು ಹಾಲನ್ನು ಡೈರಿಗೆ ಹಾಕಿ ಅಲ್ಲಿಂದ ತೋಟಕ್ಕೆ ಹೋಗಿ ಹಾಳೆ ಇಟ್ಕೊಂಡು ಬಂದೆ. ಇನ್ನು ಹಾಳೆಯ ನಾರನ್ನು ತೆಗೆದು ಅದನ್ನು ಕೂಡ ಕಟ್ ಮಾಡಿ ಹಾಕಲಿಕ್ಕಿದೆ. ಇವಾಗ ಅದಕ್ಕಿಂತ ಮೊದಲು ದನ ಹಾಗೂ ಕರುವಿಗೆ ಹುಲ್ಲು ಹಾಕ್ತೇನೆ, ಆಮೇಲೆ ನಿಧಾನವಾಗಿ ಹಾಳೆಯನ್ನು ಕಟ್ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ಹುಲ್ಲು ಹಾಕೋದು, ಒಮ್ಮೆಲೆ ಜಾಸ್ತಿ ಹಾಕಿದರೆ ಎಲ್ಲ ಹುಲ್ಲನ್ನು ಹಾಳು ಮಾಡಿ ಬಿಡ್ತದೆ, ಮತ್ತು ತಿನ್ನುವುದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿದರೆ ಎಲ್ಲ ಹುಲ್ಲು ಖಾಲಿ ಮಾಡ್ತದೆ. ಇವಾಗ ಮಿಂಟುವಿಗೆ ಸ್ವಲ್ಪ ಹಾಕ್ತೇನೆ, ತಿನ್ನಲಿ. ಇವಾಗ ಅತ್ತೆಯವರು ಕೂಡ ಇದ್ದರು, ಅವರಿಗೆ ಬೇಗನೆ ಒಂದು ಟೀ ಮಾಡಿ ಕೊಡ್ತೇನೆ. ಟೀ ಕೂಡ ಕುದೀತಾ ಇದೆ. ಇವಾಗ ಟಿಂಕುವನ್ನು ಬಿಡಬೇಕು, ಅದಕ್ಕೊಂದು ದೋಸೆ ಹಾಕ್ತೇನೆ ಮೊದಲು. ತಿನ್ನ ಜುಲಿ, ಅದಕ್ಕೆ ತಿನ್ನಲಿಕ್ಕೆ ಏನು ಬೇಡ, ದೋಸೆನೂ ಬೇಡ, ಅನ್ನನೂ ಬೇಡ, ಏನು ಬೇಡ. ಇವಾಗ ಟಿಂಕುವನ್ನು ಬಿಡ್ತೇನೆ. ನಾವು ಗೂಡಲ್ಲಿ ಇವಾಗ ಸ್ವಲ್ಪ ಹೊತ್ತು ಹಾಕೋದು, ಮತ್ತು ಅದನ್ನು ಬಿಟ್ಬಿಡೋದು, ಯಾಕೆಂದರೆ ತುಂಬ ಸೆಕೆ ಅಲ್ಲ, ಎರಡಕ್ಕೂ ತಡೀಲಿಕ್ಕಾಗೋದಿಲ್ಲ. ಹಾಗಾಗಿ ಇವಾಗ ಜಾಸ್ತಿ ಹೊತ್ತು ನಾವು ಬಿಟ್ಟಿರ್ತೇವೆ, ಅದಕ್ಕೆ ಬೇಕಾದಲ್ಲಿ ಹೋಗಿ ಮಲಗ್ತದೆ. ಬೆಳಗ್ಗೆದ್ದು ಕೆಲವು ಕೆಲಸ ಆಯಿತು. ಹಾಗೆ ಇನ್ನು ಇವಾಗ ನಾನು ಸಾಂಬಾರು ಮಾಡ್ತೇನೆ. ಇವತ್ತು ತರಕಾರಿ ಎಲ್ಲ ಹಾಕಿ ಸಿಂಪಲ್ ಆದ ಒಂದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವಾಗ ಬೇಗನೆ ತರಕಾರಿಯನ್ನು ಕಟ್ ಮಾಡಿ ಸಾಂಬಾರಿಗೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡ್ತೇನೆ. ಇವಾಗ ಸಾಂಬಾರು ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಇವಾಗ ಕೆಲವು ತರಕಾರಿ ಇದೆ, ಅದನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಬೆಂಡೆಕಾಯಿ, ಬೀನ್ಸ್, ಆಲೂಗಡ್ಡೆ, ಬದನೆ, ಒಂದು ತುಂಡು ಸುವರ್ಣಗಡ್ಡೆ ಕೂಡ ಇದೆ, ಅದನ್ನು ಕೂಡ ಹಾಕ್ತೇನೆ. ಮತ್ತು ಟೊಮೆಟೊ ಅದನ್ನೆಲ್ಲ ಹಾಕಿ ಒಂದು ಸಾಂಬಾರು ಮಾಡ್ತೇನೆ. ಈಗ ಸಾಂಬಾರು ಮಾಡಲಿಕ್ಕೆ ತರಕಾರಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕಿಟ್ಟು ಮಾರ್ಕೆಟಿಗೆ ಹೋಗಿ ಮೀನು ಹಿಡ್ಕೊಂಡು ಬಂದೆ. ಚೆನ್ನಾಗಿರುವ ಮೀನು ಸಿಗ್ತದಾ ಅಂತೇಳಿ ಹೋದೆ, ಆದರೆ ಅಲ್ಲಿ ಇವತ್ತು ಮೀನೇ ಜಾಸ್ತಿ ಬಂದಿಲ್ಲ. ಹಾಗೆ ನಾನು ಸ್ವಲ್ಪ ಭೂತ ಹಿಡ್ಕೊಂಡು ಬಂದೆ. ಹಾಗೆ ಬಂದಮೇಲೆ ಇವಾಗ ನನಗೆ ಸ್ವಲ್ಪ ಹಾಳೆ ಆಗ ತಂದದ್ದಿತ್ತು, ಅದು ಕಟ್ ಮಾಡಿ ದನಕ್ಕೆ ಹಾಕಲಿಕ್ಕೆ ನೆನಪೇ ಇಲ್ಲ, ಇವಾಗ ನೆನಪಾಯ್ತು. ಇವಾಗ ಬೇಗನೆ ಅದರ ನಾರನ್ನು ತೆಗೆದು ಕಟ್ ಮಾಡಿ ದನಕ್ಕೆ ತಿನ್ನಲಿಕ್ಕೆ ಹಾಕ್ತೇನೆ.
ಜಾನ್ ಆದರೆ ಬೆಳಿಗ್ಗೆ ತಂದ ಕೂಡಲೇ ಇದನ್ನು ಕಟ್ ಮಾಡಿ ದನಕ್ಕೆ ಹಾಕ್ತಾರೆ. ನನಗೆ ಟೈಮೇ ಸಿಗಲಿಲ್ಲ, ಎಷ್ಟು ಹೊತ್ತಾಯಿತು, ಅದರ ಜೊತೆಗೆ ನೆನಪು ಕೂಡ ಇರಲಿಲ್ಲ. ಹಾಗೆ ಇವಾಗ ನೆನಪಾಯಿತು, ಕಟ್ ಮಾಡಿ ಹಾಕ್ತೇನೆ, ತಿನ್ನಲಿ ದನ. ಒಬ್ಬೊಬ್ಬರಿಗೆ ಮನೆಯೊಳಗಿನ ಕೆಲಸ, ಹೊರಗಿನ ದನದ ಕೆಲಸ ಎಲ್ಲ ಮಾಡೋದು ಅಂದರೆ ತುಂಬಾ ಕಷ್ಟ. ಇಬ್ಬರು ಜೊತೆಗೂಡಿ ಮಾಡಿದರೆ ಮಾತ್ರ ಎಲ್ಲ ಕೆಲಸ ಈಸಿ, ಬೇಗನೆ ಮಾಡಿ ಕೂಡ ಆಗ್ತದೆ. ಇವಾಗ ನಾನು ಒಬ್ಬಳೇ ಇವತ್ತು ಮಾಡ್ತಾ ಇದ್ದೇನೆ ಬೆಳಿಗ್ಗೆ. ಎಲ್ಲ ಕೆಲಸ ಇವತ್ತು ನನಗೇನೆ. ಹಾಗೆ ಸ್ವಲ್ಪ ಒಳಗೆ ಕೆಲಸ ಮಾಡೋದು, ಸ್ವಲ್ಪ ಹೊರಗೆ ಬಂದು ದನಕ್ಕೆ ಹುಲ್ಲು ಅದು ಎಲ್ಲ ಹಾಕೋದು, ಹಾಗೆ ಜೊತೆಗೆ ಪದಾರ್ಥ ಕೂಡ ಮಾಡೋದು. ಇವತ್ತು ಸಾಂಬಾರು ಮಾಡೋದ್ರಿಂದ ಸಿಂಪಲಾಗಿ ಮಾಡಲಿಕ್ಕಾಗ್ತದೆ. ಮೀನು ಇವಾಗ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಮೀನು ಮಾಡಲಿಕ್ಕೆ ಹೋದರೆ ಮೀನು ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಹಾಗಾಗಿ ಇವತ್ತು ಮೀನು ಕ್ಲೀನ್ ಮಾಡೋದಿಲ್ಲ. ನನಗೆ ತೇಡೆ ಮೀನು ಬೇಕಿತ್ತು, ಅದು ಸಿಗಲಿಲ್ಲ. ಹಾಗಾಗಿ ಮತ್ತೆ ಬೂತ ಹಿಡ್ಕೊಂಡು ಬಂದೆ. ಅದನ್ನು ಹಾಗೇನೆ ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ನಾಳೆ ಮತ್ತೆ ಕ್ಲೀನ್ ಮಾಡಿ ಪದಾರ್ಥ ಮಾಡೋದು. ನೋಡಿ, ಇಷ್ಟು ಸಿಕ್ಕಿತ್ತು. ಈ ಥರ ಸಪೂರವಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಮಿಷಿನಲ್ಲಿ ಹಾಕಿ ನಾನು ಕಟ್ ಮಾಡ್ತೇನೆ. ಬಾಳೆ ಪೀಸ್ ಸಿಕ್ಕಿತ್ತು, ಇವಾಗ ದನಕ್ಕೆ ಇಡ್ತೇನೆ. ನೋಡಿ, ಸುವರ್ಣಗಡ್ಡೆ, ತೊಂಡೆಕಾಯಿ, ಬೀನ್ಸ್ ಅದನ್ನೆಲ್ಲ ಮೊದಲು ಬೇಯಲಿಕ್ಕಿಟ್ಟಿದೆ. ಅದು ಇವಾಗ ಬೆಂದಿದೆ. ಈಗ ನಾನು ಇದಕ್ಕೆ ಟೊಮೆಟೊ, ಆಲೂಗಡ್ಡೆ ಹಾಗೂ ಬದನೆಯನ್ನು ಹಾಕ್ತೇನೆ. ಇವಾಗ ಮತ್ತೆ ಸಂಜೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ 4 ಆಗ್ತಾ ಬಂತು. ಕರು ಕರೀತಾ ಇದೆ. ಇವಾಗ ಹಾಲು ಕರಿಬೇಕು. ಹಾಗೆಯೇ ಮಧ್ಯಾಹ್ನ ಪದಾರ್ಥ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಉಳಿದ ಕೆಲಸ ಎಲ್ಲ ಮಾಡಿದೆ. ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ಹಾಗೆಯೇ ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಬೇಗನೆ ಹಾಲು ಕರೆದು ಡೈರಿಗೆ ಹಾಕಿ ಬರ್ತೇನೆ. ಮತ್ತೆ ಕೂಡ ತುಂಬ ಕೆಲಸ ಇದೆ, ಅದನ್ನು ನಾನು ಮಾಡ್ತೇನೆ. ಇವಾಗ ಹಾಲು ಕರೆದಾಯಿತು, ದನಕ್ಕೆ ಹಿಂಡಿ ಕೂಡ ತಿಂದಾಯಿತು, ನೀರು ಕೂಡ ಕುಡ್ದಾಯಿತು. ಇನ್ನು ಹುಲ್ಲು ಹಾಕಿ ಬಿಡ್ತೇನೆ. ಮತ್ತು ಸಾಯಂಕಾಲ ತನಕ ಹುಲ್ಲು ತಿಂತಾ ಇರ್ತದೆ. ಇವಾಗ ಹಾಲನ್ನು ಕ್ಯಾನಲ್ಲಿ ತುಂಬಿಸಿ ಆಯಿತು. ಇನ್ನು ಬೇಗನೆ ಡೈರಿಗೆ ಹೋಗಿ ಹಾಕಿ ಬರ್ತೇನೆ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಟೀ ಎಲ್ಲ ಮಾಡಿ ಕುಡ್ದಾಯಿತು. ಇವಾಗ ಕರುವನ್ನು ಒಳಗಡೆ ಕಟ್ಟಬೇಕು. ಹೊರಗಡೆ ಬೆಳಿಗ್ಗೆ ಕೊಂಡೋಗಿ ಕಟ್ಟಿದ್ದೇನೆ ಕರುವನ್ನು. ಇನ್ನು ಒಳಗಡೆ ತಂದು ಕಟ್ಟಬೇಕು. ಆಮೇಲೆ ನನಗೆ ಸ್ವಲ್ಪ ಸೆಗಣಿ ಸಾರಿಸಲಿಕ್ಕಿದೆ. ನೋಡಿ, ಮಿಂಟುವನ್ನು ತಂದು ಒಳಗಡೆ ಕಟ್ಟಿದೆ. ಇನ್ನು ದನದ ಕೆಲಸ ಆಯಿತು ಇವತ್ತಿಂದು.
ಇವತ್ತಿಂದು ದನದ ಕೆಲಸ ಆಯಿತು. ಇನ್ನು ಮತ್ತೆ ಹುಲ್ಲು ಹಾಕೋದು. ಇವಾಗ ಹಾಲೆಲ್ಲ ಕರೆದು ಹಿಂಡಿ ಎಲ್ಲ ತಿಂದಾದಮೇಲೆ ಹುಲ್ಲೆಲ್ಲ ತಿಂದು ಕೂಡ ಆಯಿತು. ಇನ್ನು ಮತ್ತೆ ನಾನು ಹುಲ್ಲನ್ನು ಹಾಕೋದು. ನೋಡಿ, ಇವಾಗ ಎಲ್ಲ ಕಡೆ ಸಗಣಿಯನ್ನು ಸಾರಿಸಿ ಆಯಿತು. ಸ್ವಲ್ಪ ಕತ್ತಲಾಗ್ತಾ ಬಂತು, ಇಷ್ಟು ಲೇಟ್ ಆಯಿತು. ಹಾಗೆಯೇ ಸಗಣಿ ಸಾರಿಸಿ ಆದಮೇಲೆ ಇಡಿಸೂಡಿಯನ್ನು ತೊಳಿಬಾರ್ದು ಅಂತ ಹೇಳ್ತಾರೆ. ನಾನಿವತ್ತು ತೊಳಿತಾ ಇದ್ದೇನೆ, ಯಾಕೆ ಗೊತ್ತಾ? ಮಳೆ ಬರಬೇಕು ಅಂತ. ಇಡಿಸೂಡಿಯನ್ನು ತೊಳೆದರೆ ಮಳೆ ಬರ್ತದೆ ಅಂತ ಹೇಳ್ತಾರೆ. ಸಗಣಿ ಸಾರಿಸಿ ಇಡಿಸೂಡಿಯನ್ನು ತೊಳೆದರೆ ಮಳೆ ಬರ್ತದಂತೆ. ಹಾಗೆ ಹೆಚ್ಚಿನವರು ತೊಳಿತಿರಲಿಲ್ಲ. ಹಾಗೆ ಇವತ್ತು ನಮಗೆ ಮಳೆ ಬರಲಿ ಅಂತೇಳಿ ನಾನು ತೊಳಿತಾ ಇದ್ದೇನೆ. ಅದೊಂದು ಹಿರಿಯರ ಒಂದು ಮಾತು. ನೋಡೋಣ, ಮಳೆ ಬಂದರೆ ಬರಲಿ, ಸಗಣಿ ಹೋದರೆ ಹೋಗಲಿ, ಮಳೆ ಅಂತೂ ಬೇಕೇ ಬೇಕು. ಹಾಗೆ ಇವಾಗ ಸಗಣಿ ಸಾರಿಸುವ ಕೆಲಸ ಆಯಿತು.